ತೊಂಬತ್ತೊಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕಂಡು ಬಂದಿರುವ ಪ್ರಥಮ ಸಂಸ್ಕೃತ ಶಾಸನ. ಇದು ಎಂಟನೇ ತರಗತಿಯ ಭಾಗ ಎರಡರ ಪೇಜ್ ನಂಬರ್ ಹದಿನಾರು ಕದಂಬರು ಎನ್ನುವಂತಹ ಪಾಠದ ಮೇಲೆ ಬಂದಿದೆ. ತೊಂಬತ್ತೆರಡನೇ ಪ್ರಶ್ನೆ, ಹತ್ತನೇ ತರಗತಿಯ ಭಾಗ ಎರಡರ ಸ್ವತಂತ್ರ ಹೋರಾಟ ಪೇಜ್ ನಂಬರ್ ಹದಿಮೂರು ಎಂಬ ಈ ಪುಸ್ತಕದಿಂದ ಬಂದಿದೆ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನೀವೇನಾದರೂ Edu creativityಗೆ ಫಸ್ಟ್ ಟೈಮ್ ಭೇಟಿ ಕೊಡ್ತಾ ಇದ್ರ ಅಥವಾ ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮುಂಬರುವ ಎಲ್ಲಾ ವಿಡಿಯೋಗಳಿಗೆ ಅಪ್ಡೇಟ್ ಆಗಿರಿ. ಆತ್ಮೀಯರೇ, ಕರ್ನಾಟಕ ರಾಜ್ಯದ ಸ್ಪರ್ಧಾ ಆಕಾಂಕ್ಷಿಗಳೊಳಗೆ ಒಂದೇ ಒಂದು ಪ್ರಶ್ನೆ ಏನಂತಂದ್ರೆ, ನಾವು ಆರರಿಂದ ಹನ್ನೆರಡನೇ ತರಗತಿಗೆ ಇಷ್ಟೆಲ್ಲಾ ಪುಸ್ತಕಗಳನ್ನ ಓದ್ಬೇಕಾ ಅಥವಾ ಆರರಿಂದ ಹತ್ತನೇ ತರಗತಿ ಪುಸ್ತಕಗಳ ಸಾಕಾ? ಮತ್ತು ಮುಂದುವರೆದು ಎಂಟು ಒಂಬತ್ತು ಹತ್ತನೇ ತರಗತಿ ಪುಸ್ತಕಗಳ ಮೇಲೆ ಹೆಚ್ಚಿಗೆ ಪ್ರಶ್ನೆ ಬರ್ತಾವ, ಅವನ್ನ ಓದ್ಕೋಬೇಕಾ? ಹತ್ತು ಹಲವು ಪ್ರಶ್ನೆಗಳದಾವ ನಿಮ್ಮ ತಲೆಯೊಳಗಡೆ. ಇದಕ್ಕೆಲ್ಲ ನಾನು ಉತ್ತರ ಕೊಡ್ಲಿಕ್ಕೆ ನಾನು ವಿತ್ ಸಾಕ್ಷಿ ಸಮೇತ ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಅನಲೈಸ್ ಮಾಡಲಿಕ್ಕೆ ಮತ್ತು ಉತ್ತರ ಸಮೇತ ನಿಮಗೆ ಹೇಳಲಿಕ್ಕೆ ಬಂದಿದ್ದೇನೆ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಆರರಿಂದ ಹನ್ನೆರಡನೇ ತರಗತಿ ಪುಸ್ತಕಗಳನ್ನು ಓದಿ. ಸಮಾಜ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು, ಕಲಾ ವಿಭಾಗದ ವಿದ್ಯಾರ್ಥಿಗಳಂದ್ರೆ ಆರರಿಂದ ಹತ್ತನೇ ತರಗತಿ ಪುಸ್ತಕಗಳು ಓದಬೇಕಾಗ್ತದೆ. ಈ ಒಂದು ವಿಡಿಯೋನ ಹೇಳ್ತೀನಿ ಯಾವ ಪುಸ್ತಕವನ್ನು ಓದಬೇಕು, ಯಾವ ಪುಸ್ತಕವನ್ನು ಬಿಡಬಾರ್ದು, ವಿಶೇಷವಾಗಿ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ. ಓಕೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ನೀವೇನಾದ್ರೂ ಈ ಪಿ ಡಿ ಎಫ್ ಅನ್ನ ಪಡ್ಕೊಳ್ಬೇಕಾದ್ರೆ ಕೇವಲ ಇಪ್ಪತ್ತು ರೂಪಾಯಿಗಳಲ್ಲಿ ನೀವು ಕಂಪ್ಲೀಟ್ ಈ ಪಿ ಡಿ ಎಫ್ ಗಳನ್ನ ಪಡ್ಕೊಳ್ಬಹುದು. ಕೆಳಗಿನ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಇರುವಂತಹ ನನ್ನ ಸಂಪರ್ಕ ನನ್ನ ಒಂದು ವಾಟ್ಸ್ಆಪ್ ನಂಬರ್ಗೆ ನೀವು ಸಂಪರ್ಕ ಮಾಡೋದ್ರ ಮುಖಾಂತರ ನೀವೇನ್ ಮಾಡ್ಬೋದು, ಪಡ್ಕೊಳ್ಬಹುದು ಅಂತ ಹೇಳ್ತಾ. ಓಕೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ತೊಂಬತ್ತೊಂದನೇ ಪ್ರಶ್ನೆ, ಇದು ಕ ಏನು ಕರ್ನಾಟಕದಲ್ಲಿ ಕಂಡು ಬಂದಿರುವ ಪ್ರಥಮ ಸಂಸ್ಕೃತ ಶಾಸನ. ಇದು ಎಂಟನೇ ತರಗತಿಯ ಭಾಗ ಎರಡರ ಪೇಜ್ ನಂಬರ್ ಹದಿನಾರು ಕದಂಬರಿ ಎನ್ನುವಂತಹ ಪಾಠದ ಮೇಲೆ ಬಂದಿದೆ. ಇನ್ನು ಅದೇ ರೀತಿಯಾಗಿ ತೊಂಬತ್ತೆರಡನೇ ಪ್ರಶ್ನೆಯನ್ನ ತಾವುಗಳು ನೋಡ್ತಾ ಇದ್ದೀರಿ. ಇದು ಕೂಡ ಏನು ಹತ್ತನೇ ತರಗತಿಯ ಭಾಗ ಎರಡರ ಸ್ವತಂತ್ರ ಹೋರಾಟ ಎನ್ನುವ ಪೇಜ್ ನಂಬರ್ ಹದಿಮೂರನೇ ಏನು ಇದನ್ನ ಬಂದಿದೆ. ಇನ್ನು ಅದೇ ರೀತಿಯಾಗಿ ತೊಂಬತ್ಮೂರು ಪ್ರಶ್ನೆ ಕೂಡ ಇದು ಸ್ವತಂತ್ರ ಹೋರಾಟದ ಎಂಬ ಏನು ಒಂದು ಪಾಠದ ಮೇಲೆ ಬಂದಿದೆ, ಹತ್ತನೇ ತರಗತಿದು. ಇನ್ನು ಎಂಟನೇ ತರಗತಿಯ ಕಲ್ಯಾಣ ಚಾಲುಕ್ಯರ ಪೇಜ್ ನಂಬರ್ ಮೂವತ್ತು ಈ ಈ ಒಂದು ಏನು ಪುಸ್ತಕದಿಂದ ಬಂದಿದೆ ಈ ಪ್ರಶ್ನೆ. That is ಏನು ಭೂಕಂದಾಯ ವಸೂಲಿ ಕಡಿತೆ ವರ್ಗಡೆ ಅಧಿಕಾರಿ ನೇಮಿಸಿದ್ರು, ಲಕ್ಕುಂಡಿ ಸೊಂಟಿ ಅಂದ್ರೆ that is ಸೂಡಿಗಳಲ್ಲಿ ಟಂಕಸಾಲೆ ಸ್ಥಾಪಿಸಿದ್ರು, ಈ ಒಂದು ಪ್ರಶ್ನೆ. ಇನ್ನು ಅದೇ ರೀತಿಯಾಗಿ ಗೌತಮ್ ಬುದ್ಧನ ಬಗ್ಗೆ ಒಂದು ಪ್ರಶ್ನೆ ಬಂದಿದೆ. ಇದು ತೊಂಬತ್ತೈದನೇ ಪ್ರಶ್ನೆ. ಇದು ಕೂಡ ಎಂಟನೇ ತರಗತಿಯ ಭಾಗ ಒಂದರ ಪೇಜ್ ನಂಬರ್ ನಲವತ್ತನೇ ಅದರೊಳಗೆ ಬಂದಿದೆ, ಜೈನ ಮತ್ತು ಬೌದ್ಧ ಮತಗಳು ಅಂತ. ಇನ್ನು ತೊಂಬತ್ತಾರನೇ ಪ್ರಶ್ನೆ, ಮೊದಲೆರಡು ಪದಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿದು ಮೂರನೇ ಪದಕ್ಕೆ ನೀವು ಉತ್ತರ ಬರೀರಿ ಅಂತ ಒಂಬತ್ತನೇ ತರಗತಿಯ ಭಾಗ ಒಂದರ ದೆಹಲಿ ಸುಲ್ತಾನ್ ಎನ್ನುವಂತಹ ಪಾಠದ ಮೇಲೆ ಬಂದಿದೆ. ಇನ್ನು ತೊಂಬತ್ತೇಳನೇ ಪ್ರಶ್ನೆಗಳನ್ನು ತಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ನೈನ್ತ್ ಒಂಬತ್ತನೇ ತರಗತಿ ಭಾಗ ಎರಡರ ಪೇಜ್ ನಂಬರ್ ಏಳರಿಂದ ಬಂದಿದೆ, ಭಾರತದಲ್ಲಿ ಮೊಘಲರ ಆಡಳಿತ ಎನ್ನುವಂತಹ ಪಾಠದ ಮೇಲೆ ಬಂದಿದೆ. ಇನ್ನು ಅದೇ ರೀತಿಯಾಗಿ ತೊಂಬತ್ತೆಂಟನೇ ಪ್ರಶ್ನೆ, ಇದು ಕೂಡ ಹತ್ತನೇ ತರಗತಿಯ ಭಾಗ ಒಂದರ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆ ಪರಿಣಾಮ. ಈ ಒಂದು ಪ್ರಶ್ನೆಗೆ ನಾವು ಉತ್ತರವನ್ನು ಹೆಂಗ್ ಹುಡುಕ್ಬೇಕಂತಂದ್ರೆ ಹದಿನೆಂಟರಿಂದ ಹಿಡ್ಕೊಂಡು ಇಪ್ಪತ್ತಾರನೇ ಪೇಜ್ ಒಳಗೆ ಓದ್ಬೇ ಹುಡುಕ್ಬೇಕಾಗ್ತದೆ. ಯಾಕಂದ್ರ ನಾವು ಒಂದೇ ಪೇಜ್ ಒಳಗೆ ನಾಲ್ಕು ಈ ಒಂದು ವಾಕ್ಯಗಳನ್ನ ಹೇಳಿದವರು ಕಾಣಂಗಿಲ್ಲ. ಒಬ್ರು ಎಡ್ಮಂಡ್ ಬರ್ಕ್ ಅವರು ಒಂದ್ ಮಾತನ್ನ ಹೇಳ್ತಾರೆ, ಕಾರ್ನ್ವಾಲಿಸ್ ಅವರು ಇನ್ನೊಂದು ಮಾತು ಹೇಳ್ತಾರೆ. ಸೊ ಹೀಗಾಗಿ ಅದು ಸ್ವಲ್ಪ ಪೇಜ್ ಅಂಡ್ ಪೇಜ್ ವೇರಿಯೇಷನ್ ಮಾಡಿ ಅವ್ರು ಒಂದೆಲ್ಲ ಕೂಡ ಕೊಟ್ಟಿರ್ತಾರೆ. ಸೊ ಆ ರೀತಿಯಾಗಿ ನೋಡ್ಬೇಕು. ಇನ್ನು ಒಂಬತ್ತನೇ ತರಗತಿಯ ಭಾಗ ಎರಡರ ಫ್ರಾನ್ಸ್ ಮಹಾಕ್ರಾಂತಿ ಒಳಗಡೆ ಪೇಜ್ ನಂಬರ್ ಮೂವತ್ತೊಂಬತ್ತು ಒಳಗಡೆ ನಾವು ಸೋಷಿಯಲ್ ಕಾಂಟ್ರಾಕ್ಟ್ ಎನ್ನುವಂತ ಗ್ರಂಥವನ್ನು ಯಾರು ಬರ್ದಾರ ಅಂತ ಉತ್ತರ ಸಿಗ್ತದೆ. ಓಕೆ, ಇನ್ನು ಅದೇ ರೀತಿಯಾಗಿ ಏನು that is ನೂರನೇ ಪ್ರಶ್ನೆ. ನೂರನೇ ಪ್ರಶ್ನೆ ಅದರೊಳಗಡೆ ಹತ್ತನೇ ತರಗತಿಯ ಭಾಗ ಒಂದು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪೇಜ್ ನಂಬರ್ ಮೂರರಿಂದ ಹಿಡ್ಕೊಂಡು ಐದರೊಳಗೆ ಉತ್ತರ ಸಿಗ್ತದೆ. ಇನ್ನು ಅದೇ ರೀತಿಯಾಗಿ ನೂರ ಒಂದನೇ ಪ್ರಶ್ನೆ, ನೂರ ಒಂದನೇ ಪ್ರಶ್ನೆ ಇದು ಕೂಡ ಹತ್ತನೇ ತರಗತಿಯ ಭಾಗ ಒಂದರ ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪ್ರತಿರೋಧಗಳು ಎನ್ನುವಂತಹ ಪಾಠದ ಮೇಲೆ ಬಂದಿದೆ. ಸೊ ಅದೇ ರೀತಿಯಾಗಿ ನೂರ ಎರಡನೇ ಪ್ರಶ್ನೆಗಳನ್ನು ತಾವು ನೋಡ್ತಾ ಇದ್ರಿ. ಹತ್ತನೇ ತರಗತಿಯ ಭಾಗ ಎರಡರ ಸ್ವತಂತ್ರೋತ್ತರ ಭಾರತ ಪೇಜ್ ನಂಬರ್ ಮೂವತ್ತೆರಡು ಇದರಿಂದ ಬಂದಿದೆ. ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್. ಇನ್ನು ಅದೇ ರೀತಿಯಾಗಿ ನೂರ ನಾಲ್ಕನೇ ಪ್ರಶ್ನೆಯನ್ನು ತಾವು ನೋಡ್ತಾ ಸ್ಕ್ರೀನ್ ಮೇಲೆ ಹತ್ತನೇ ತರಗತಿಯ ಭಾಗ ಎರಡರ ಜಾಗತಿಕ ಸಂಸ್ಥೆಗಳು ಪೇಜ್ ನಂಬರ್ ಫಾರ್ಟಿ ನೈನ್ ಇದರಿಂದ ಬಂದಿದೆ. ಇನ್ನು ನೂರ ಐದನೇ ಪ್ರಶ್ನೆಯನ್ನು ತಾವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ. ಇದು ಕೂಡ ಒಂಬತ್ತನೇ ತರಗತಿಯ ಭಾಗ ಒಂದರ ನಮ್ಮ ಸಂವಿಧಾನ ನಲವತ್ತೆಂಟರಿಂದ ಹಿಡ್ಕೊಂಡು ಐವತ್ತೆರಡನೇ ಪೇಜ್ ಒಳಗೆ ಬಂದಿದೆ. ಇನ್ನು ನೂರ ಆರನೇ ಪ್ರಶ್ನೆ ಇದು ಕೂಡ ಒಂಬತ್ತನೇ ತರಗತಿಯ ಭಾಗ ಒಂದರ ನಮ್ಮ ಸಂವಿಧಾನ ಪೇಜ್ ನಂಬರ್ ಐವತ್ತು ಒಂದರ ಪ್ರಶ್ನೆಯಿಂದ ಬಂದಿದೆ. ಓಕೆ, ಸೊ ಇನ್ನು ನೂರ ಏಳನೇ ಪ್ರಶ್ನೆ ಇದು ಕೂಡ ನೈನ್ತ್ ವಿಷಯದ that is ಭಾಗ ಎರಡರ ಚುನಾವಣಾ ವ್ಯವಸ್ಥೆ ಮೇಲೆ ಪ್ರಶ್ನೆ ಬಂದಿದೆ. ಆ, ಏನಪ್ಪಾ ಅಂತಂದ್ರೆ ಅರವತ್ತೊಂದನೇ ಸಂವಿಧಾನ ತಿದ್ದುಪಡಿ ಮೇಲೆ ಕೇಳ್ಯಾರ ಮತ್ತು ಹೊಳ್ಳಿ ಸ್ಥಳೀಯ ಸಂಸ್ಥೆಗಳನ್ನ ಚುನಾವಣೆಗಳ ರಾಜ್ಯ ಚುನಾವಣಾ ಆಯೋಗ ನಡೆಸ್ತದ, ಇದ್ರ ಬಗ್ಗೆ ಸ್ವಲ್ಪ ಕೊಟ್ಟಾರ. ಇದು ಒಂಬತ್ತನೇ ತರಗತಿಯ ಪಾಠದ ಮೇಲೆ ಬದಲಾಗಿದೆ. ನೂರ ಎಂಟನೇ ಪ್ರಶ್ನೆ, ನೂರ ಎಂಟನೇ ಪ್ರಶ್ನೆ ಇದು ಕೂಡ ಒಂಬತ್ತನೇ ತರಗತಿಯ ಭಾಗ ಒಂದರ ಕೇಂದ್ರ ಸರ್ಕಾರದ ಪೇಜ್ ನಂಬರ್ ಅರವತ್ತೈದು ಎನ್ನುವಂತ ಪಾಠದ ಮೇಲೆ ಬಂದಿದೆ. ಇದು ಕೂಡ ಇನ್ನು ನೂರ ಒಂಬತ್ತನೇ ಪ್ರಶ್ನೆ ಕೂಡ ಅಷ್ಟೇ ಒಂಬತ್ತನೇ ತರಗತಿಯ ಭಾಗ ಒಂದರ ಕೇಂದ್ರ ಸರ್ಕಾರ ಎನ್ನುವಂತ ಪಾಠದ ಮೇಲೆ ಬಂದಿದೆ. ಇನ್ನು ಹತ್ತನೇ ತರಗತಿಯ ಭಾಗ ಎರಡರ ಜಾಗತಿಕ ಸಂಸ್ಥೆ ಮೇಲೆ ನೂರ ಹತ್ತನೇ ಪ್ರಶ್ನೆ ಬಂದಿದೆ. ಇನ್ನು ಅದೇ ರೀತಿಯಾಗಿ ಎಂಟನೇ ತರಗತಿಯ ಭಾಗ ಒಂದರ ಮಾನವ ಮತ್ತು ಸಮಾಜ ಪೇಜ್ ನಂಬರ್ ಅರವತ್ತು ನೂರ ಹನ್ನೊಂದನೇ ಪ್ರಶ್ನೆ ಬಂದಿದೆ. ಇನ್ನು ನೂರ ಹನ್ನೆರಡನೇ ಪ್ರಶ್ನೆ ತಾವುಗಳು ನೋಡ್ತಾ ಇದ್ದೀರಿ. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗ ಅದು ಸಮುದಾಯ ಪೇಜ್ ನಂಬರ್ ಎಪ್ಪತ್ತೇಳು ನೈನ್ತ್ ತರಗತಿಯೊಳಗೆ ಬಂದಿದೆ, ಒಂಬತ್ತನೇ ತರಗತಿ ಭಾಗ ಎರಡು. ಇನ್ನು ಅದೇ ರೀತಿಯಾಗಿ ನೂರ ಹದಿಮೂರನೇ ಪ್ರಶ್ನೆ ಇದು ಕೂಡ ಒಂಬತ್ತನೇ ತರಗತಿಯ ಭಾಗ ಒಂದರ ಕುಟುಂಬ ಎನ್ನುವಂತಹ ಪಾಠದ ಮೇಲೆ ಪೇಜ್ ನಂಬರ್ ಎಂಬತ್ತೇಳು ಬಂದಿದೆ. ಇನ್ನು ನೂರ ಹದಿನಾಲ್ಕನೇ ಪ್ರಶ್ನೆ ಇದು ಕೂಡ ಒಂಬತ್ತನೇ ಹತ್ತನೇ ತರಗತಿಯ ಭಾಗ ಎರಡರ ಸಾಮಾಜಿಕ ಸವಾಲುಗಳು ಎನ್ನುವಂತಹ ಪೇಜ್ ನಂಬರ್ ಅರವತ್ತರಿಂದ ಹಿಡ್ಕೊಂಡು ಅರವತ್ತಾರರಿಂದ ಹಿಡ್ಕೊಂಡು ಅರವತ್ತೆಂಟರವರೆಗೇನು ಕೂಡ ಇದು ಒಂದು ಪ್ರಶ್ನೆ ಬಂದಿದೆ. ತಾವುಗಳು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಇನ್ನು ಅದೇ ರೀತಿಯಾಗಿ ನೂರ ಹದಿನೈದನೇ ಪ್ರಶ್ನೆ ಇದು ಕೂಡ ಆ, ಏನು ಸಾಮಾಜಿಕ ಸವಾಲುಗಳ ಮೇಲೆ ಬಂದಿದೆ. ಅದೇ ರೀತಿಯಾಗಿ ಅಲ್ ಗಜಲ್ ಸೂಬತ್ ಅಟ್ಟಾರ್ ಉಪನದಿಗಳಾಗಿವೆ, ಇದು ಕೂಡ ಆ, ಏನು ಹತ್ತನೇ ತರಗತಿ ಪಾಠದ ಮೇಲೆ ಬಂದಿದೆ. ದಕ್ಷಿಣ ಅಮೆರಿಕ ಖಂಡಕ ಇದು ನಾವು ಎಲ್ಲಿ ಕಾಣ್ತೀವಿ, ನಾವು ಆರು ಮತ್ತು ಏಳನೇ ತರಗತಿಯ ಖಂಡಗಳ ಮೇಲೆ ಏನು ಓದಾಗ್ತದೆ ಅಲ್ಲಿ ಕಾಣ್ತೀವಿ. ಸೊ ಅದರದ್ದು ಕೂಡ ನಿಮ್ಗೆ ಹೇಳ್ತೇನೆ ನಾನು ಯಾವ ಪುಸ್ತಕವನ್ನ ಕೊನೆಗೆ ನಾವು ಬಿಡಬೇಕು, ಯಾವ ಪುಸ್ತಕವನ್ನು ಹೆಚ್ಚಿಗೆ ಓದ್ಬೇಕಂತ ನಿಮ್ಗೆ ಕೊನೆಗೆ ನಾನು ವಿಡಿಯೋ ಹೇಳ್ತೀನಿ. ಅಲ್ಲಿವರೆಗೆ ತಾಳ್ಮೆ ಮತ್ತು ಸಹಕಾರ ಇರಬೇಕಾಗ್ತದೆ. ನೂರ ಹದಿನೆಂಟನೇ ಪ್ರಶ್ನೆ ವಾಯುಗೋಳ ಎಂಟನೇ ತರಗತಿಯ ಭಾಗ ಒಂದರ ಮೇಲೆ ಬಂದಿದೆ. ಇನ್ನು ಅದೇ ರೀತಿಯಾಗಿ ನೂರ ಹತ್ತೊಂಬತ್ತು ಪ್ರಶ್ನೆ ಒಂಬತ್ತನೇ ತರಗತಿಯ ಭಾಗ ಒಂದರ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳು ಪೇಜ್ ನಂಬರ್ ತೊಂಬತ್ನಾಲ್ಕರಿಂದ ತೊಂಬತ್ತೇಳರವರೆಗೆ ಬಂದಿದೆ, ಅದನ್ನು ಕೂಡ ನಾವು ಓದ್ಕೋಬೇಕಾಗ್ತದೆ. ಇನ್ನು ನೂರ ಇಪ್ಪತ್ತನೇ ಪ್ರಶ್ನೆ ಕೆಳಗಿನವಲ್ಲಿ ತಪ್ಪಾದ ಜೋಡಿಯನ್ನು ಆರಿಸಿರಿ ಅಂತ ಕೇಳ್ಯಾರ. ಹತ್ತನೇ ತರಗತಿಯ ಭಾಗ ಒಂದರ ಭಾರತದ ಜಲಸಂಪನ್ಮೂಲ ಪೇಜ್ ನಂಬರ್ ನೂರ ಹದಿನೈದು ಪ್ಲಸ್ ನೂರ ಹದಿನಾರು ಅದರ ಮೇಲೆ ನಾವು ಓದ್ಕೊಳ್ಬೇಕಾಗ್ತದೆ. ನೂರ ಇಪ್ಪತ್ತೊಂದನೇ ಪ್ರಶ್ನೆ, ನೂರ ಇಪ್ಪತ್ತೊಂದನೇ ಪ್ರಶ್ನೆ ಆರನೇ ತರಗತಿ ಮೇಲೆ ಬಂದಿದೆ. ಕರ್ನಾಮ ಕರ್ನಾಟಕ ಎನ್ನುವಂತ ಪಾಠದ ಮೇಲೆ ಬಂದಿದೆ. ನೋಡಿ, ಈಗ ಮೊದಲ ಬಾರಿಗೆ ನಾವು ಆರನೇ ತರಗತಿಯ ಮೇಲೆ ಕೇಳುವಂತ ಮೊದಲನೇ ಪ್ರಶ್ನೆ ಆಗಿದೆ. ಹಿಂದೆ ದಕ್ಷಿಣ ಅಮೆರಿಕ ಖಂಡದ ಮೇಲೆ ಕೇಳಿದ್ರು, ಓಕೆ, ಅದು ಕೂಡ ನಾವು ಅದನ್ನ ಕನ್ಸಿಡರ್ ಮಾಡೋಣ. ಬಟ್ ಕೊನೆಗೆ ನಾನು ಹೇಳ್ತೀನಿ, ಸೊ ತಮಗೆ ತಾಳ್ಮೆ ಇರಬೇಕು. ಹತ್ತನೇ ತರಗತಿಯ ಭಾಗ ಒಂದರ ಭಾರತ ಜಲಸಂಪನ್ಮೂಲ ಪೇಜ್ ನಂಬರ್ ನೂರ ಹದಿನಾರು ಮೇಲೆ ನೂರ ಇಪ್ಪತ್ತೆರಡನೇ ಪ್ರಶ್ನೆಯನ್ನು ಕೇಳ್ಬಿಟ್ಟಾರ. ನೋಡಿ ಎಷ್ಟು ಚೆನ್ನಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದಾರೆ. ಇನ್ನು ನೂರ ಇಪ್ಪತ್ಮೂರನೇ ಪ್ರಶ್ನೆ ಕೂಡ ಅಷ್ಟೇ, ಭಾ ಹತ್ತನೇ ತರಗತಿಯ ಭಾಗ ಎರಡರ ಭಾರತದ ಸಾರಿಗೆ ಸಂಪರ್ಕ ಪೇಜ್ ನಂಬರ್ ತೊಂಬತ್ತೇಳು, ಇದನ್ನು ಕೂಡ ನಾವು ನೋಡ್ಕೋಬೇಕಾಗ್ತದೆ. ಇನ್ನು ಅದೇ ರೀತಿಯಾಗಿ ಗೋದಾವರಿ, ಇದು ಕೂಡ ಈ ನದಿಗಳನ್ನು ಹೊಂದಿಸಿ ಬರೆಯಿರಿ, ಯಾವ ನದಿಗಳು ಎಲ್ಲೆಲ್ಲಿ ಹುಟ್ಟುತ್ತಾವಂತ. ಹತ್ತನೇ ತರಗತಿಯ ಭಾಗ ಒಂದರ ಭಾರತ ಜಲಸಂಪನ್ಮೂಲ ನೂರ ಹನ್ನೆರಡನೇ ವರೆಗೆ ನಾವು ಪೇಜ್ ನಂಬರ್ ನೂರ ಹನ್ನೆರಡು ಓದಬೇಕಾಗ್ತದೆ. ನೂರ ಇಪ್ಪತ್ತೈದನೇ ಪ್ರಶ್ನೆ, ನೌಕ್ರೇಕ್ ಜೈವಿಕ ಸಂರಕ್ಷಣಾ ವಲಯ ಕೂಡ ಇದನ್ನು ನಾವು ಸಾಮಾನ್ಯವಾಗಿ ಜಾಗ್ರಫಿಯಲ್ಲಿ ಕಾಣ್ತೀವಿ. ಇದನ್ನು ನಾವು ಆ, ಇನ್ನು ಒಂಬತ್ತು ಮತ್ತು ಹತ್ತನೇ ತರಗತಿ ಜಾಗ್ರಫಿ ಓದಕ್ಕೆ ಕಾಣ್ತೀವಿ. ಇನ್ನು ಅದೇ ರೀತಿಯಾಗಿ ನೂರ ಇಪ್ಪತ್ತೇಳನೇ ಪ್ರಶ್ನೆ ಒಂಬತ್ತನೇ ತರಗತಿಯ ಭಾಗ ಎರಡರ ಹಣ ಮತ್ತು ಸಾಲ ಪೇಜ್ ನಂಬರ್ ತೊಂಬತ್ತೆಂಟರಿಂದ ಬಂದಿದೆ. ಇನ್ನು ಕೆಪಿಟಿಸಿಎಲ್ ವಿಸ್ತೃತ ರೂಪ, ಇದು ಕೂಡ ನಮಗೆ ಒಂಬತ್ತನೇ ತರಗತಿಯ ಭಾಗ ಒಂದರ ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು ಅಂತ ಪೇಜ್ ನಂಬರ್ ಮೂವತ್ತಾರೊಳಗ ನಾವು ನೋಡ್ತೀವಿ. ಇನ್ನು ಹತ್ತನೇ ತರಗತಿಯ ಭಾಗ ಒಂದರ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಎನ್ನುವ ಪಾಠದ ಮೇಲೆ ಪ್ರಶ್ನೆ ಬಂದಿದೆ. ಇನ್ನು ನೂರ ಮೂವತ್ತನೇ ಪ್ರಶ್ನೆ ಹತ್ತನೇ ತರಗತಿಯ ಭಾಗ ಒಂದರ ಅರ್ಥವ್ಯವಸ್ಥೆ ಸರ್ಕಾರದ ಮೇಲೆ ಮತ್ತೊಂದು ಪ್ರಶ್ನೆ ಬಂದಿದೆ. ಇನ್ನು ಅದೇ ರೀತಿಯಾಗಿ ಹತ್ತನೇ ತರಗತಿಯ ಭಾಗ ಎರಡರ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯ ಪೇಜ್ ನಂಬರ್ ನೂರ ಇಪ್ಪತ್ತಾರರಿಂದ ನೂರ ಇಪ್ಪತ್ತೊಂಬತ್ತರವರೆಗೆ ಪ್ರಶ್ನೆ ಬಂದಿದೆ. ಸೊ ಇನ್ನು ಅದೇ ರೀತಿಯಾಗಿ ಹತ್ತನೇ ತರಗತಿಯ ಭಾಗ ಎರಡರ ದೊಡ್ಡ ಪ್ರಮಾಣದ ವ್ಯವಹಾರ ಸಂಘಟನೆಗಳು ಪೇಜ್ ನಂಬರ್ ತೊಂಬತ್ಮೂರಿಂದ ಪ್ರಶ್ನೆ ಬಂದಿದೆ. ನೂರ ಮೂವತ್ತೆರಡನೇದು ನೂರ ಮೂವತ್ಮೂರು ಕೂಡ ಹತ್ತನೇ ತರಗತಿಯ ಭಾಗ ಎರಡರ ಗ್ರಾಮೀಣಾಭಿವೃದ್ಧಿ ಎಂಬ ಒಂದು ಏನು ಪಾಠದ ಮೇಲೆ ಬಂದಿದೆ. ನೂರ ಹತ್ತೊಂಬತ್ತು ಪೇಜ್ ಕವರ್ ಆಗಿದೆ. ಇನ್ನು ವಿಶ್ವ ಗ್ರಾಹಕ ಹಕ್ಕುಗಳ ದಿನಾಚರಣೆ, ಇದು ಕೂಡ ಹತ್ತನೇ ತರಗತಿಯ ಭಾಗ ಎರಡರ ಗ್ರಾಹಕ ಶಿಕ್ಷಣ ಮತ್ತು ರಕ್ಷಣೆ ಎನ್ನುವಂತಹ ವಿಷಯದ ಮೇಲೆ ಅಂದ್ರೆ ಪಾಠದ ಮೇಲೆ ಪ್ರಶ್ನೆ ಬಂದಿದೆ, ಪೇಜ್ ನಂಬರ್ ನೂರ ನಲವತ್ತೇಳು. ಇನ್ನು ನೂರ ಮೂವತ್ತೈದನೇ ಪ್ರಶ್ನೆ ಭಾಗ ಒಂಬತ್ತನೇ ತರಗತಿಯ ಭಾಗ ಒಂದರ ಭಾರತೀಯ ಅರ್ಥವ್ಯವಸ್ಥೆಯ ವಲಯಗಳು ಪೇಜ್ ನಂಬರ್ ನೂರ ಮೂವತ್ನಾಲ್ಕು ಇದುವರೆಗೆ ಬಂದಿದೆ. ಸೊ ಇದನ್ನ ನೀವು ಕಂಪ್ಲೀಟ್ ಆಗಿ ನೋಡಿದ್ರೆ ಈ ಪಿ ಡಿ ಎಫ್ಗೋಸ್ಕರ ನೀವು ಕೆಳಗಿನ ಒಂದು ವಾಟ್ಸ್ಆಪ್ ಸಂಖ್ಯೆಗೆ ನೀವು ನಾನು ಸಂಪರ್ಕಿಸಬಹುದು. ಡೆಫಿನೆಟ್ ಆಗಿ ನಿಮಗೆ ಕಡಿಮೆ ಒಂದು ಬೆಲೆಯೊಳಗೆ ಅಂದ್ರೆ ಕೇವಲ ಇಪ್ಪತ್ತು ರೂಪಾಯಿಗಳಲ್ಲಿ ನಾನು ಕೊಡ್ ಮಾಡಲ್ಪಟ್ಟೆ. ನಿಮಗೇನಾದರೂ ಬೇಕಾದಲ್ಲಿ ನೀವು ಜಸ್ಟ್ ಸರ್ ನಿಮಗೆ ಸೋಷಿಯಲ್ ಸೈನ್ಸ್ ಕರ್ನಾಟಕ ಟಿ ಟಿ ಅಂತ ಟೈಪ್ ಮಾಡಿ, so definitely will help you. ಇನ್ನು ಇನ್ನೊಂದು ಪ್ರಶ್ನೆಗೆ ನೀವು ಉತ್ತರ ಕಂಡ್ಕೊಳ್ಬೇಕಾಗ್ತದೆ. ನೀವು ಆರು ಮತ್ತು ಏಳನೇ ತರಗತಿಯ ಪಠ್ಯ ಪುಸ್ತಕಗಳನ್ನ ಕಡಿಮೆ ಓದ್ರಿ. ಓಕೆ, ಅಂದ್ರೆ ಓದ್ರಿ ನಿಮ್ಮ ಒಂದು ಜ್ಞಾನಕ್ಕೋಸ್ಕರ, ಬಟ್ ಅವುಗಳ ಮೇಲೆ ಹೆಚ್ಚಿಗೆ ಫೋಕಸ್ ಮಾಡಬೇಡಿ. ಫೋಕಸ್ ಮಾಡಬೇಕಾಗಿರೋದು ನೀವು ಎಂಟನೇ ತರಗತಿ ಮೇಲೆ, ಅದೇ ರೀತಿಯಾಗಿ ಒಂಬತ್ತನೇ ತರಗತಿ ಮೇಲೆ ಮತ್ತು ಅದೇ ರೀತಿಯಾಗಿ ಹತ್ತನೇ ತರಗತಿಯ ಪುಸ್ತಕದ ಮೇಲೆ, ಅಂದ್ರೆ ಎಂಟು, ಒಂಬತ್ತು ಮತ್ತು ಹತ್ತು. ಸೊ ಈ ಮೂರು ಪುಸ್ತಕಗಳು ಬಹಳ ಇಂಪಾರ್ಟೆಂಟ್. ಮೂರು ಕ್ಲಾಸಿನ ಆರು ಪುಸ್ತಕಗಳು ಏನಿದಾವಲ್ಲ, ಆರು ಪುಸ್ತಕಗಳು ಹೆಚ್ಚಿಗೆ ಓದ್ಕೊಳ್ರಿ. ಅದೇ ರೀತಿಯಾಗಿ ನೀವು ಆರನೇ ತರಗತಿ ಮತ್ತು ಏಳನೇ ತರಗತಿಯ ಪುಸ್ತಕಗಳನ್ನ ನೀವು ಹೆಚ್ಚಿಗೆ ಓದ್ಬಹುದು, ಇಲ್ಲಾಂದ್ರೆ ಕಡಿಮೆ ಓದಿದ್ರು ಕೂಡ ನಡೀತದ. Okay, that is very important. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಆ ನೀವು ಮುಂದುವರೆದು ನೀವು ಹೆಚ್ಚಿನ ಒಂದು ಓದನ್ನ ಎಂಟು, ಒಂಬತ್ತು, ಹತ್ತನೇ ತರಗತಿ ಫೋಕಸ್ ಮಾಡಿ. ಒಂದು ವೇಳೆ ಸಮಯ ಹೋದ್ರೆ ನೀವು ಆರರಿಂದ ಏಳನೇ ತರಗತಿ ಪುಸ್ತಕಗಳನ್ನು ಓದಿ. ಸಮಾಜ ವಿಜ್ಞಾನ ವಿಷಯದ ಅಭ್ಯರ್ಥಿಗಳು ಹೇಳ್ತಾ ಇದ್ದೀನಿ. ವೆರೈಟೀಸ್ ಕಲಾ ಅಂದ್ರೆ ವಿಜ್ಞಾನ ವಿಭಾಗ ವಿದ್ಯಾರ್ಥಿಗಳು ನೀವು ಎಂಟರಿಂದ ಹನ್ನೆರಡನೇ ತರಗತಿ ಪುಸ್ತಕಗಳನ್ನು ಓದೋ ಜೊತೆಗೆ ಆರು ಏಳು ಪುಸ್ತಕಗಳನ್ನು ಓದ್ಕೊಳ್ರಿ, ಅದು ಕೂಡ ಇಂಪಾರ್ಟೆಂಟ್ ಆಗ್ತದೆ. ನಿಮಗೆ ನಾನು ಸಾಕ್ಷಿ ಸಮೇತ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ, ಅದೇ ರೀತಿಯಾಗಿ ತೋರಿಸಿದ್ದೀನಿ. ಸೊ I think ನನ್ನ ಒಂದು ಪ್ರತಿಯೊಂದು ವಿಡಿಯೋ ಅಷ್ಟು ಎಫೆಕ್ಟಿವ್ ಆಗಿ ನಿಮಗೆ ಹೆಲ್ಪ್ಫುಲ್ ಆಗ್ತಾ ಇದಾವೆ ಅಂತಂದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ನೀವು ಇದನ್ನ ತಲುಪಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಬಾರಿ ನಿಮ್ಗೆ ಏನಾದರೂ ಪ್ರಶ್ನೆಗಳು ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ, ಆ ಪ್ರಶ್ನೆಗೆ ಉತ್ತರಿಸುವಂತಹ ಮತ್ತು ಅದರ ಮೇಲೆ ನಾನು ವಿಡಿಯೋ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾರ. ನಮಸ್ಕಾರ.